2-3 ದಿವಸ ಇದೆಲ್ಲ ಅವರು ಬೇಸರದಲ್ಲಿ ಇದ್ದಾರೆ. ಅವ್ರ ಮಗನಿಗೆ ಆಗುತ್ತೆ ಅನ್ನುವಂಥ ಒಂದು ಆತ್ಮವಿಶ್ವಾಸದಲ್ಲಿ ಇದ್ದರು.
ಆಶಯದಲ್ಲಿದ್ದರು ಅವರು.
ಇವತ್ತು ನಮ್ಮ ವರಿಷ್ಠರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಒಂದು 2-3 ದಿವಸ ಬೇಕಲ್ಲ ಅವ್ರಿಗೂ ಕೂಡ ಸಮಾಧಾನ ಆಗಲಿಕ್ಕೆ. ಈ ಬಾರಿ ವಿಶೇಷವಾಗಿ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಪ್ರಧಾನಮಂತ್ರಿಗಳನ್ನು ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ
ಆದ್ರಿಂದ
ನಮ್ಮ ಲಕ್ಷಾಂತರ ಜನರ ಶಕ್ತಿ ಅವ್ರಿಗೆ ತುಂಬಬೇಕು.
ನಮ್ಮನ್ನು 300 ವರ್ಷ ಆಳಿದಂತಹ ಬ್ರಿಟನ್ ಅಂದರೆ ಇಂಗ್ಲೆಂಡನ್ನು ಕೂಡ ಹಿಂದಕ್ಕೆ ನಾವು ಮುಂದೆ ಬಂದಿದ್ದೀವಿ.
16 ಜನ ರಾಜೀನಾಮೆ ಕೊಟ್ಟು ಹೋದ್ರು, ನಾವು ಹೋಗ್ಬಿಡೋಣ ಅಂತ ಹೇಳಿದ್ ನಾನೇ. ಅದು ನಾನು ಹೇಳಿರೋದು ನಾನೇ ಒಪ್ಕೊಳ್ಬೇಕು.
ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಮುಖಂಡರುಗಳು ಒಪ್ಪಿದ್ದೇವೆ. ಇನ್ನು ಸಣ್ಣ ಪುಟ್ಟ ಆಡಳಿತ ಅವಧಿಯಲ್ಲಿ.
ಭಾರತದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ನಡೆಯುತ್ತಿದೆ ಅಂದ್ರೆ ತಪ್ಪಾಗಲಾರದು. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಭಾರತದಲ್ಲಿ ಲೋಕಸಭೆಗೆ ಚುನಾವಣೆಗಳು ನಡೆಯುತ್ತಿವೆ. ಮೊದಲನೇ ಮತ್ತು ಎರಡನೇ ಹಂತದ ಅಂದ್ರೆ ದೇಶದ ಮಟ್ಟದಲ್ಲಿ ಮೊದಲನೇ ಮತ್ತು ಎರಡನೇ ಹಂತದ ನಾಮಪತ್ರಗಳ ಸಲ್ಲಿಕೆ ಆರಂಭವಾಗಿದೆ. karnataka ದಲ್ಲಿ ಮೊದಲನೇ ಹಂತದ ಚುನಾವಣೆಗೆ ನಾಮಪತ್ರಗಳ ಸಲ್ಲಿಕೆ ಆರಂಭವಾಗಿದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ತೀವ್ರವಾದಂತಹ ಹಣಾಹಣಿ ನಡೆಯುತ್ತಿದೆ. ಹಾಗೆಯೇ ಬಿಜೆಪಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆ. ಹ್ಯಾಟ್ರಿಕ್ ಬಾರಿಸುವಂತಹ ರಣತಂತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ಈ ಬಾರಿ karnataka ದಲ್ಲಿ ಒಬ್ಬೊಬ್ಬ ಅಭ್ಯರ್ಥಿಯನ್ನು ಕೂಡ ಅಳೆದು ತೂಗಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ ಬಿಜೆಪಿಯವರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಮಾಜಿ ಆರೋಗ್ಯ ಸಚಿವರಾಗಿದ್ದಂತಹ ಕೆ ಸುಧಾಕರ್ ಅವರನ್ನ ಕಣಕ್ಕಿಳಿಸಲಾಗಿದೆ. ಈ ಬಾರಿ ಕೆ ಸುಧಾಕರ್ ಅವರ ಪಾಲಿಗಂತೂ ಇದು ನಿರ್ಣಾಯಕವಾದಂತಹ ಚುನಾವಣೆಯಾಗಿದೆ. ಕಾರಣ, ಈ ಹಿಂದೆ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಪರಾಭವಗೊಂಡಿದ್ರು. ಈ ಬಾರಿ ಈ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಹೊಸಕೋಟೆಯ ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸಿದಾಗ ಇವರಿಗೆ ಭರ್ಜರಿಯಾದಂತಹ ಸ್ವಾಗತ ದೊರೆಯಿತು. ಮಾಜಿ ಸಚಿವರಾದಂತಹ ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಎಂಟಿಬಿ.ನಾಗರಾಜ್ರವರ ಗಾಢವಾದಂತಹ ಸ್ನೇಹವನ್ನು ಹೊಂದಿರತಕ್ಕಂತಹವರು ಇವರು ಇಡೀ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರವನ್ನ ನಡೆಸಿದ್ರು. ಕಾರ್ಯಕರ್ತರ ಸಭೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಒಂದಷ್ಟು ಅಸಮಾಧಾನಗಳನ್ನು ಕೂಡ ಹೊರಹಾಕಿದರು ಕಾರ್ಯಕರ್ತರು. ಈ ಹಿಂದೆ ಸಂಸದ್ ಸದಸ್ಯರಾಗಿದ್ದಂತಹ BN ಬಚ್ಚೇಗೌಡರು ಸಂಸತ್ ಸದಸ್ಯರಾಗಿ ಹೋದ ನಂತರ ಇತ್ತ ತಲೆ ಹಾಕ್ಲೇ ಇಲ್ಲ, ಕಾರ್ಯಕರ್ತರನ್ನ ಮಾತನಾಡಿಸ್ಲೇ ಇಲ್ಲ. ಹಾಗಾಗಿ ಈ ಬಾರಿ ಕೆ ಸುಧಾಕರ್ ಅವರು ಆ ರೀತಿ ಮಾಡಬಾರದು ಅಂತೇಳಿ ಕಾರ್ಯಕರ್ತರು ತಮ್ಮ ಅಸಮಾಧಾನವನ್ನ ಮತ್ತು ಆಗ್ರಹವನ್ನು ಕೂಡ ಮಾಡಿದರು. ಈ ಬಾರಿ ಆಗೋದಿಲ್ಲ, ಕೆ ಸುಧಾಕರ್ ಪ್ರಾಮಾಣಿಕವಾಗಿ ಹೊಸಕೋಟೆಯ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತೇಳಿ ಕಾರ್ಯಕರ್ತರನ್ನ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಎಂಟಿಬಿ.ನಾಗರಾಜ್ರವರು ಸಮಾಧಾನ ಪಡಿಸಿದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ ಸುಧಾಕರ್ ಹೊಸಕೋಟೆ ಕ್ಷೇತ್ರದಾದ್ಯಂತ ಮಿಂಚಿನ ಪ್ರವಾಸವನ್ನ ನಡೆಸ್ತಾ ಇದ್ದಾರೆ. ಕಾರ್ಯಕರ್ತರ ಸಭೆಯನ್ನ ಏರ್ಪಡಿಸಲಾಗಿತ್ತು. ಇಲ್ಲಿ ಒಂದಷ್ಟು ಅಸಮಾಧಾನಗಳನ್ನು ಕೂಡ ಕಾರ್ಯಕರ್ತರು ಹೊರಹಾಕಿದರು. ಅವರೆಲ್ಲರನ್ನೂ ಕೂಡ ಎಂಟಿಬಿ.ನಾಗರಾಜ್ ಸಮಾಧಾನ ಪಡಿಸಿದರು. ಒಂದಷ್ಟು ಕಾರ್ಯಕರ್ತರು ಸ್ವಲ್ಪ ಅಸಮಾಧಾನವನ್ನು ಕೂಡ ಹೊರಹಾಕಿದ್ದು ಹೀಗೆ.
ಕೊಡ್ಸೋದು ಒಂದು ಮಾತು ಹೇಳಿದ್ರು, ಬಾಯಲ್ಲಿ ಹೇಳಿದ್ರ? ಯಾಕೆ ಹೇಳಿದ್ರೆ ಮಧ್ಯದಲ್ಲಿ ಅವ್ರು ಇದ್ರಲ್ಲ MLA. ಇದೇ ಹೇಳೋದು ನಾವು, ದಯವಿಟ್ಟು 10 ಜನ ಕರೆಸಿ ಮಾತಾಡೋದು ಬೇರೆ. ಅವ್ರು ನಮ್ಮ ಅತಿಥಿಗಳ ಗೌರವ ಕೊಡೋಣ, ನಾವು ಗೆಲ್ತೀವಿ. MTB Nagaraj ಅವರು ಎಲೆಕ್ಷನ್ ರಾತ್ರಿ ಹಗಲು ದುಡ್ದು ಹೆಂಗ್ ಕೆಲಸ ಮಾಡ್ತಾರೆ ಅವ್ರ ಎಲೆಕ್ಷನ್ ಹಂಗೆ.
ಇರು, ಕೂತ್ಕೋ ಕೂತ್ಕೋ. ಅದರಿಂದ ಬಹಳಷ್ಟು ನೋವಾಗಿದೆ. ಅದರಲ್ಲಿ ಕೂತ್ಕೋಪ. ಅದರಿಂದ ಕೆಲವ್ರಿಗೆ ಅಲ್ಲಿ ಪಾಪ ಅಲ್ಲಿ ಸ್ವಲ್ಪ ಅವ್ರು ಬಂದಿದ್ದರಿಂದ ಸ್ವಲ್ಪ ಅಲ್ಲಿ ವಿಜಯ ಹೇಳಿಸ್ತೀನಿ, ಅವ್ರ ಕೈನಲ್ಲೇ ಹೇಳಿಸ್ತೀನಿ ಅದನ್ನ. ಅದರಿಂದ ಅಂತೇಳಿ ನೀವೆಲ್ಲ ದಯಮಾಡಿ ಕೂತ್ಕೊಂಡ್ರೆ ಅವರೇ ಈಗ ನಿಮ್ಮನ್ನೆಲ್ಲ ಕುರಿತು ಅದಕ್ಕೆ ನೀವು ಕೇಳಿದಂತ ಕೆಲವು ಪ್ರಶ್ನೆಗಳಿಗೆಲ್ಲ ಅವರು ಉತ್ತರ ಕೊಡ್ತಾರೆ.
ಹೌದು, ಈ ಒಂದು ಸಭೆಯಲ್ಲಿ ಕೆ ಸುಧಾಕರ್ ಅವರು ಭಾಗವಹಿಸಿದ್ರು. ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಮತ್ತೊಮ್ಮೆ ಬಿಜೆಪಿ ತನ್ನದಾಗಿಸಿಕೊಳ್ಳಲು ಕೆ ಸುಧಾಕರ್ ಅವರನ್ನ ಅಖಾಡಕ್ಕೆ ಇಳಿಸಿದೆ. ಈ ಒಂದು ಸಭೆಯಲ್ಲಿ ಕೆ ಸುಧಾಕರ್ ಹಾಗೂ ಎಂಟಿಬಿ.ನಾಗರಾಜ್ ಮಾತನಾಡಿದ್ದು ಹೀಗೆ.
ಪ್ರಶ್ನೆಗಳು ನಾನೇ ಹೇಳ್ಬಿಡ್ತೀನಿ. ಒಂದು ಸುಮ್ಮನೆರಪ್ಪ, ಮಂಜುನಾಥ್ ಗೌಡಕ್ಕೆ ಮಾಲೂರಾಗಿ ಟಿಕೆಟ್ ಕೊಡಿಸಿದ್ದೊಂದು. ಇನ್ನು ಕೆಲವರು ಹೇಳ್ತಾರೆ ಬಿಜೆಪಿ ನನ್ನ ಸುಧಾಕರ್ನೇ ಕರ್ಕೊಂಡು ಹೋದ ಅನ್ನೋದು ನಿಮ್ಮ ಮನಸ್ಸಲ್ಲಿದೆ, ಅದಕ್ಕೂ ಉತ್ತರ ಕೊಡ್ತಾರೆ. ಅದಂತೂ ಅವ್ರು ಕರ್ಕೊಂಡು ಹೋಗಿಲ್ಲ, ಅವ್ರಿನ್ನ 5 ದಿವಸ ತಡೆ ಮಾಡೋಣ ಅಂದ್ರು. ಇಲ್ಲಪ್ಪ, 16 ಜನ ರಾಜೀನಾಮೆ ಕೊಟ್ಟು ಹೋದ್ರು, ನಾವು ಹೋಗ್ಬಿಡೋಣ ಅಂತ ಹೇಳಿದ್ ನಾನೇ. ಅದು ನಾನು ಹೇಳಿರೋದು ನಾನೇ ಒಪ್ಕೊಳ್ಬೇಕು. ಇನ್ನು ಕೆಲವು ನಮ್ಮ ಕೆಲಸಗಳಾಗಿ.
ಹಾಗೆಯೇ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಕೆ ಸುಧಾಕರ್, ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿರವರ ಕೈ ಬಲಪಡಿಸಲು ನನಗೆ ಮತ ಹಾಕಿ ನನ್ನನ್ನು ಆಯ್ಕೆ ಮಾಡಬೇಕು ಅಂತೇಳಿ ಮತದಾರರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದು ಹೀಗೆ.
2-3 ದಿವಸ ಇದೆಲ್ಲ ಅವರು ಬೇಸರದಲ್ಲಿ ಇದ್ದಾರೆ. ಅವ್ರ ಮಗನಿಗೆ ಆಗುತ್ತೆ ಅನ್ನುವಂಥ ಒಂದು ಆತ್ಮವಿಶ್ವಾಸದಲ್ಲಿ ಇದ್ದರು. ಇವತ್ತು ನಮ್ಮ ವರಿಷ್ಠರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಒಂದು 2-3 ದಿವಸ ಬೇಕಲ್ಲ ಅವ್ರಿಗೂ ಕೂಡ ಸಮಾಧಾನ ಆಗಲಿಕ್ಕೆ. ಅವ್ರ ಜಾಗದಲ್ಲಿ ಇದ್ದಿದ್ರು ನಾನು ಈ ರೀತಿಯಲ್ಲಿ ಮಾಡ್ತಾ ಇರಲಿಲ್ಲ, ಆದರೆ ಮನೆಯಲ್ಲಾದರೂ ಇರ್ತಾ ಇದ್ದೆ ಒಂದು ಬೇಜಾರಾಗಿ, ಬೇಸರ ಪಟ್ಕೊಂಡು. ಯಾಕೆಂದರೆ ಪಕ್ಷದ ಸಿದ್ಧಾಂತ ಮುಖ್ಯ. ಪಕ್ಷದ ವರಿಷ್ಠರು ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡ ಮೇಲೆ ನಿರ್ಣಯನ ನಾನಾಗಲಿ, ನಾಗರಾಜಣ್ಣವರಾಗಲಿ, ಇನ್ಯಾವುದೇ ಕಾರ್ಯಕರ್ತರಾಗಲಿ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯನಾ? ನಾವು ಪ್ರಶ್ನೆ ಮಾಡಬಾರ್ದು. ನೋಡ್ರಿ, ಅಂತಿಮವಾಗಿ ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾರವರು, ನಡ್ಡಾರವರು, ನಮ್ಮ ರಾಜ್ಯ ಅಧ್ಯಕ್ಷರು ಮಾನ್ಯ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಇವರೆಲ್ಲ ಕೂಡ ತೀರ್ಮಾನದ ಒಂದು ಸ್ಥಳದಲ್ಲಿದ್ದಾರೆ ಅವರು, ವೇದಿಕೆಯಲ್ಲಿ. ಆದರೆ ನಮ್ಮ ಕ್ಷೇತ್ರದಲ್ಲಿ ನನಗೆ ಬಲವಾಗಿ ಪ್ರತಿಪಾದಿಸಿರೋರು ನಮ್ಮ ನಾಗರಾಜಣ್ಣವರು ಮೊದಲಿಗೆ. ಈಗಾಗಲೇ ಮಾನ್ಯ MTB ನಾಗರಾಜಣ್ಣವರು ಹೇಳಿದಾಗೆ, ಅಧಿಕಾರದಲ್ಲಿ ಇದ್ದಾಗ ಅನೇಕ ಕೆಲಸಗಳು ಮಾಡಿರ್ತೀವಿ, ಕೆಲವು ಕೆಲಸಗಳಾಗಿರಲ್ಲ. ಇದು ಸ್ವಾಭಾವಿಕ. ಕೇಳುವಂಥ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಂದರೆ ಯಾರು? ಅವರು ನಮ್ಮ ಕುಟುಂಬದ ಸದಸ್ಯರು. ಈಗ ಅವರಿಗೆ ಪ್ರಶ್ನೆ ಮಾಡುವಂಥ ಹಕ್ಕು, ಪ್ರಶ್ನೆ ಮಾಡುವಂಥ ಸ್ವಾತಂತ್ರ್ಯ ಇದೆ, ಕೇಳ್ತಾರೆ. ಅದನ್ನು ನಾವು ಕೂಡ ಅದನ್ನು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಿ, ಯಾಕಾಗಿಲ್ಲ ಇಂಥದನ್ನು ಮುಂದೆ ಯಾವ ರೀತಿ ಕಾಳಜಿ ವಹಿಸಿ ನಾವು ಅದನ್ನು ಮತ್ತಷ್ಟು ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದಕ್ಕೆ ಕೂಡ ನಮ್ಗೆ ಅವಕಾಶ ಆಗ್ತದೆ. ಹಾಗಾಗಿ ಇದು ಒಂದು ಹೆಲ್ದಿ ಡಿಬೇಟ್, ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಚರ್ಚೆ ಇದು. ಹಾಗಾಗಿ ಆ ಚರ್ಚೆ ಆಗಿದೆ. ಆ ರೀತಿಯ ಚರ್ಚೆ ಆದಾಗನೇ ಅವತ್ತು ನಮ್ಮ ಮುಖಂಡರುಗಳು ಕೂಡ ಸ್ವಯಂ ಪ್ರೇರಣೆಯಿಂದ ಅವರೇ ಅಭ್ಯರ್ಥಿ ಅಂತೇಳಿ ಕೆಲಸ ಮಾಡ್ತಾರೆ. ನಾಳೆ ಹೋಗಿ ಹೊಸಕೋಟೆ ವಿಶೇಷವಾಗಿ ಅದು ಯಾವಾಗಲೂ ಕೂಡ ಪಕ್ಷಕ್ಕಿಂತ ಮೀರಿ MTB ಅವರ ಪಡೆ ಅಂತಾನೆ ಇಲ್ಲಿ ಹೆಚ್ಚಿಗೆ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ತಾಲೂಕಿದೆ. ಹಾಗಾಗಿ ಅವರೆಲ್ಲ ಅನುಯಾಯಿಗಳು ಕೂಡ ಮತ್ತು ಈ ಬಾರಿ ವಿಶೇಷವಾಗಿ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಪ್ರಧಾನಮಂತ್ರಿಗಳನ್ನು ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೂಡ ಈ ಬಾರಿ ಯುವಕರು, ಮಹಿಳೆಯರು, ವಿಶೇಷವಾಗಿ ರೈತರು ಇವತ್ತು ಮತ ಕೊಡೋರಿದ್ದಾರೆ. ಮತ್ತೆ ಈ ದೇಶವನ್ನ ಏನಿವತ್ತು 5ನೇ ಸ್ಥಾನದಲ್ಲಿ ಇದ್ದೀವಿ, ಇಡೀ ವಿಶ್ವದಲ್ಲಿ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದ್ದೀವಿ ಮಾನ್ಯ ನರೇಂದ್ರ ಮೋದಿಯವರ ಆಡಳಿತದಲ್ಲಿ. 14ನೇ 15ನೇ ಸ್ಥಾನದಲ್ಲಿದ್ವಿ UPA ಸರ್ಕಾರ ಇದ್ದಾಗ, ಅದು ಇವತ್ತು 5ನೇ ಸ್ಥಾನಕ್ಕೆ ತಂದಿದ್ದಾರೆ. ನಮ್ಮನ್ನು 300 ವರ್ಷ ಆಳಿದಂತಹ ಬ್ರಿಟನ್ ಅಂದರೆ ಇಂಗ್ಲೆಂಡನ್ನು ಕೂಡ ಹಿಂದಕ್ಕೆ ನಾವು ಮುಂದೆ ಬಂದಿದ್ದೀವಿ. ಈ ಬಾರಿ ಅವರು ಘೋಷಣೆಯನ್ನು ಮಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಾರಿ ನಾನು ಮತ್ತೆ ಪ್ರಧಾನಮಂತ್ರಿ ಆದರೆ ಈ 5 ವರ್ಷದಲ್ಲಿ ನಾವು 5ರಿಂದ 3ನೇ ಸ್ಥಾನಕ್ಕೆ ಬರ್ತೇವೆ.
ಅಂದರೆ ಜರ್ಮನಿನೂ ಹಿಂದಕ್ಕಿತ್ತೀವಿ, ಜಪಾನ್ನು ಕೂಡ ಹಿಂದಕ್ಕಿಕ್ತೀವಿ. ಇನ್ನು ಉಳಿದಿರೋಂಥದ್ದು ಚೈನಾ ಮತ್ತು ಅಮೇರಿಕಾ ನಮಗಿನ್ನ ಮೇಲಿರುತ್ತೆ. ಅದನ್ನು ಬಹುಶಃ ಅದನ್ನೇ ವಿಕಸಿತ ಭಾರತ. ವಿಕಸಿತ ಭಾರತ ಅಂದರೆ ಏನು? ಮುಂದಿನ 25 ವರ್ಷಗಳು ಈ ದೇಶವನ್ನು ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಬೇಕು, ಆರ್ಥಿಕ ಶಕ್ತಿಯಾಗಿ ಯಾವ ರೀತಿ ಹೊರಹೊಮ್ಮಬೇಕು, ನಮ್ಮ ಯುವಕರ ಬದುಕನ್ನು ಶಾಶ್ವತವಾಗಿ ಕಟ್ಕೊಡೋ ಅಂತ.
ಹಾಗೆ ಎಂಟಿಬಿ.ನಾಗರಾಜ್ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ಅಂದ್ರೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ, ಯಾವುದೇ ಅಸಮಾಧಾನ ಇಲ್ಲ ಇದ್ರೆ ಅದೆಲ್ಲವನ್ನು ಕೂಡ ನಾವು ಸರಿಪಡಿಸ್ಕೊಳ್ತೇವೆ, ಈ ಬಾರಿ ನಾವು ಕೆ ಸುಧಾಕರ್ ಅವರನ್ನ ಗೆಲ್ಲಿಸ್ಕೊಳ್ತೇವೆ ಅಂತೇಳಿ ತಿಳಿಸಿದ್ದು ಹೀಗೆ.
ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಮುಖಂಡರುಗಳು ಒಪ್ಪಿದ್ದೇವೆ. ಇನ್ನು ಸಣ್ಣ ಪುಟ್ಟ ಆಡಳಿತಾವಧಿಯಲ್ಲಿ ಯಾವುದೇ ಪ್ರಾದೇಶಿಕ ಪಕ್ಷ, ರಾಷ್ಟ್ರೀಯ ಪಕ್ಷ, ಸ್ವಾತಂತ್ರ್ಯ ಪಕ್ಷಗಳಲ್ಲಿ ಚುನಾವಣೆಗಳು ಬಂದಾಗ ಭಿನ್ನಾಭಿಪ್ರಾಯಗಳನ್ನು ಹೇಳ್ಕೊಳ್ಳುವಂಥದ್ದು, ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಅವೆಲ್ಲ ಕೂಡ ಸ್ವಾಭಾವಿಕವಾಗಿ ಚುನಾವಣೆಗಳು ಬಂದಾಗ ಎಲ್ಲ ರಾಜಕೀಯ ಪಕ್ಷಗಳು ಇವೆಲ್ಲ ಕೂಡ ಆಗ್ತವೆ. ನಾವು ಶಾಸಕರಾಗಿ, ಸಚಿವರಾಗಿ, ಎರಡು ಜಿಲ್ಲೆಗಳಲ್ಲಿ ಉಸ್ತುವಾರಿಗಳಾಗಿ ಕೆಲಸ ಮಾಡಿದ್ದೇವೆ. ಕೆಲವರು ಪರಿಚಯ ಇಲ್ಲದೆ ಅಂಥ ವ್ಯಕ್ತಿಗಳು ಬಂದಾಗ ಅವ್ರ ಕೆಲಸ ಆಗದೇ ಇರ್ಬೋದು. ಕೆಲವ್ರಿಗೆ ಪತ್ರ ಕೊಡೋ ವಿಚಾರದಲ್ಲಿ, ಕೆಲಸ ಆಗೋ ವಿಚಾರದಲ್ಲಿ ಕೆಲವ್ರಿಗೆ ಆಗದೇನೂ ಇರ್ಬೋದು. ಅದು ನಮ್ಮ ಕಾಲದಲ್ಲಿ ಆಗಿದೆ, ಅವ್ರ ಕಾಲದಲ್ಲಿ ಸ್ವಲ್ಪ ಹೆಚ್ಚಾಗಿ ಆಗಿರ್ಬೋದು ಅಂತ ತಿಳ್ಕೊಳ್ಳಿ. ಆ ಕೆಲಸ ಒತ್ತಡ, 2 ವರ್ಷ ಕೋವಿಡ್ ಇತ್ತು, 12 ಗಂಟೆ ಆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಹೆಚ್ಚಿನ ಸಮಯ ತಗೊಳ್ತಾ ಇದ್ರು, ಜನರು ನೋಡೋಕ್ಕಾಗಲಿಲ್ಲ. ಇಂಥ ಸಮಯ ಸಂದರ್ಭಗಳಾಗಿ ಆಕಸ್ಮಿಕವಾಗಿ ಒದಗಿ ಬಂದಾಗ ಇಂಥವೆಲ್ಲ ಸಣ್ಣ ಪುಣ್ಣ ವ್ಯತ್ಯಾಸಗಳಾಗ್ತವೆ. ಎಲ್ಲರೂ ಭಾಳ ಅದನ್ನು ಮೊಬೈಲ್ಗಳಲ್ಲಿ ಅದನ್ನು ನೋಟ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವೀಗ ನಮ್ಮ ಉದ್ದೇಶ ಇಷ್ಟೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು, ಮಾನ್ಯ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಬೇಕು, ನಮ್ಮ ಲಕ್ಷಾಂತರ ಜನರ ಶಕ್ತಿ ಅವ್ರಿಗೆ ತುಂಬಬೇಕು, ಆ ಶಕ್ತಿ ಅವ್ರಿಗೆ ಹೆಚ್ಚಾಗಬೇಕು, ಮತ್ತು ಪ್ರಧಾನಮಂತ್ರಿ ಆಗಿ ಈ ದೇಶದ ಜನರ ಒಂದು ಪ್ರಾಮಾಣಿಕವಾದ ಆಡಳಿತ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನಾವೆಲ್ಲರೂ ಇವತ್ತು ಅವ್ರಿಗೆ ಈ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಕಾಯ ವಾಚ ಮನಸ ನಾವೆಲ್ಲರೂ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ನರೇಂದ್ರ ಮೋದಿಯವರು ಗೆಲ್ಲೇಬೇಕು ಅನ್ನೋ ಶತಾಯಗತಾಯದಿಂದ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ಅವರೆಲ್ಲರೂ ಕೂಡ ಇವತ್ತು ಒಕ್ಕೊರಳಿನಿಂದ ಎಲ್ಲ ಒಪ್ಪಿದ್ದಾರೆ. ಆದ್ದರಿಂದ ಇವತ್ತು ಸುಧಾಕರ್ ಅವರು
ಒಟ್ಟಿನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಗಳು ರಂಗೇರುತ್ತಿದೆ. ಹಾಗೆ ಬಿಜೆಪಿ ಪಾಲಿಗಂತೂ ಪ್ರತಿಷ್ಠೆಯ ಪ್ರಶ್ನೆ. ಹಬ್ ಕಿ ಬಾರ್ ಚಾರ್ಸೋ ಕಿ ಪಾರ್ ಅಂತ ಹೇಳಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರವರ ಘೋಷವಾಕ್ಯದೊಂದಿಗೆ ಅಖಾಡಕ್ಕೆ ಇಳಿದಿರುವಂತಹ ಬಿಜೆಪಿಯವರು ಯಾವ ರೀತಿ ಈ ಒಂದು ಚುನಾವಣೆಯಲ್ಲಿ ರಣತಂತ್ರಗಳನ್ನು ರೂಪಿಸಿಕೊಂಡು, ಈ ಹಿಂದೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿಯೇ ಈ ಒಂದು ಕ್ಷೇತ್ರವನ್ನ ತನ್ನದಾಗಿಸಿಕೊಂಡಿತ್ತು. ಈ ಬಾರಿ ಕೆ ಸುಧಾಕರ್ ಅವರು ಆ ಒಂದು ಕ್ಷೇತ್ರವನ್ನ ತನ್ನದಾಗಿಸಿಕೊಳ್ತಾರಾ ಎನ್ನುವಂಥದ್ದು ಕಾಲವೇ ನಿರ್ಣಯಿಸಲಿದೆ.